Welcome back to my YouTube channel. So Mind Vlog in Kannada ಯಾರ್ಯಾರು ನೋಡ್ತಾ ಇದ್ದೀರೋ ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ, ಸ್ಟಿಲ್ ಯಾರ್ಯಾರು ಮತ್ತೆ ಶುರು ಮಾಡಿದ್ದೀನಿ ನೋಡ್ತಾ ಇದ್ದೀರೋ, thank you so much ಅಂತ ಹೇಳ್ತಾ. ಸೊ ಇವತ್ತು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ ಸ್ಪಾನ್ಸು. ಸೊ ಅದಾದಮೇಲೆ ನಮ್ಮ ಪಬ್ಲಿಕ್ ಟಾಕ್ಸ್ ಲೋಗೋ. ಸೊ ಸದ್ಯಕ್ಕೆ ಇದೇನು ತೊಗೊಂಡು ಹೋಗಲ್ಲ, but still charging wire charge ಹಾಕ್ಕೊಂಡೆ ವೀಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಬೇಜಾರು ಮಾಡ್ಕೊಂಬಿಡಿ. ಬ್ಯಾಗಲ್ಲಿ ಏನಿದೆ ಗೊತ್ತಾ, ಅದೇ ಇದೊಂದು ಸ್ಪಾಂಜ್ ಇಟ್ಕೊಂಡಿದ್ದೀನಿ ಮತ್ತು ಒಂದು ಮೈಕ್ ಹಿಡ್ಕೊಂಡಿದ್ದೀನಿ. ಏನಮ್ಮ?
ಕಾಫಿ.
ಎಸ್ ಪ್ಲೀಸ್, ಸ್ಟ್ರಾಂಗ್ ಆಗಿರಲಿ. ಸೊ ನೋಡಿ, ಮೈಕ್ ಹಿಡ್ಕೊಂಡಿದ್ದೀನಿ, ಬೋಯಾ ಮೈಕು. ಸೊ ಇದರಲ್ಲೇ ನಾವು ಶೂಟ್ ಮಾಡೋದು. ಇನ್ನು ಅದು ಬಿಟ್ಟರೆ ಒಂದು ಟ್ರೈಪಾಡ್ ಇರುತ್ತೆ, ಮೊಬೈಲ್ ಗಿಂಬಲ್ ಸಾರಿ ಇದು. ಅದಾದಮೇಲೆ ಒಂದು ಪವರ್ ಬ್ಯಾಂಕ್ ಇಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ತೊಗೊಂಡು ಇವಾಗ ಶೂಟ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಸೊ ಹಾಯ್.
ಲೇಟ್ ಆಯ್ತು.
ಎಸ್, ಪರವಾಗಿಲ್ಲ. ಸೊ ಶ್ರೇಯಾ ಅಂತ, ಯಾವ YouTube channel?
Women's Cric Zone, please share, like and subscribe.
I subscribe ಮಾಡಕ್ಕೆ ಏನ್ ಗುರು, ಇವಾಗ ಜಸ್ಟ್ ಇಲ್ಲೊಂದು ಘಟನೆ ನಡೀತೆ, ಏನ್ ಗೊತ್ತಾ?
Uh, stay updated on women's cricket with Women's Cric Zone as I bring you all the latest updates from in and around the world.
ಏನ್ ಹೇಳೋದು ನಂಗೆ ಗೊತ್ತಾಗಿಲ್ಲ. ಕನ್ನಡದಲ್ಲಿ ಯಾರ್ಯಾರು ಅರ್ಥ ಆದ್ರೆ, ಸಾರಿ, ಇಂಗ್ಲೀಷ್ ಅರ್ಥ ಆಗಿ ಕನ್ನಡದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
And that's all, we are done.
Sudhi ಅಣ್ಣ ಅವರು ಬಂದಿದ್ದಾರೆ. ಸೊ
ಇವನೊಬ್ಬ ತೆಗ್ದ ತೆಗಿಲಿಲ್ಲ ಅನ್ಕೊಂಡಿದ್ದೆ.
ಸುದಿ ಇಲ್ಲಿ ನೋಡಿ, ಬ್ಯಾಗ್ ಎತ್ಕೊಂಡು.
ನಾನು ರೀಲು, ಇವನು ರಿಯಲ್. ಎಣ್ಣೆ ಕೆಜಿ ಬಂದ್ರೆ ಇನ್ನೇನಿರುತ್ತೆ, ಬ್ಯಾಗ್ ಹಿಡ್ಕೊಳ್ಳೋದು, ಪರ್ಸ್ ಹಿಡ್ಕೊಳ್ಳೋದು.
ಶ್ರೇಯಾ, ಇಂಟರ್ವ್ಯೂ ಮಾಡೆ ಸುದೀನ್ನ ಪಾಪ ಹಂಗೆ.
ಸರ್, ಮಂಡ್ಯದಿಂದ ಓಡಿ ಬಂದ
ಕಳ್ಳ ಗೋವಿಂದ.
ರಂಗಜಾಣ.
ಕಳ್ಳ ಗೋವಿಂದ.
ಎಷ್ಟು ಇಂಟರ್ವ್ಯೂ ಮಾಡಿದ್ರಮ್ಮ, ಯಾಕೆ ಹಿಂಗೆ ಅಡ್ಡಾಡ್ತಾ ಇದ್ದೀರ? ನಡಿ ಎಮ್ ಜಿ ರೋಡ್ಗಾರ ಹೋಗೋಣ.
ಕ್ರಿಕೆಟ್ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲದಿರೋರು ಕ್ರಿಕೆಟ್ ರಿಪೋರ್ಟರ್ ಆದರೆ ಹೆಂಗಿರುತ್ತೆ ನೋಡೋಣ. ಸರ್ ಏನು ಸರ್ ಸಮಾಚಾರ?
ಹೇಳಿ ಸರ್. ಎಲ್ಲ ಹೇಳ್ಬೇಕು ಸರ್. ಆರಾಮ ಸರ್? ಕಾಫಿ ಕುಡಿದ್ರ ಸರ್?
ಓ ಸೂಪರ್.
ತಿಂಡಿ ಮಾಡಿದ್ರ ಸರ್?
ಕಾಫಿ, ನಿದ್ದೆ, ಊಟ ಎಲ್ಲನೂ ಆಗಿದೆ. ಇವಾಗ ನಿಮಗೆ ಒಂದು ಪ್ರಶ್ನೆ.
ಅದೇನು ಕೇಳಿ ಸರ್ ನೋಡೋಣ.
ಸಿದ್ಧರಿದ್ದೀರಾ?
ಹೇಳಿ ಸರ್.
ಏನು ಅಂತಂದರೆ, ಒಂದು ಓವರ್ಗೆ ಎಷ್ಟು ಬಾಲ್ ಇರುತ್ತೆ?
ಗೊತ್ತಿಲ್ಲ ಸರ್.
ಏನು ಸರ್ ಇದು, ಒಂದು ಓವರಲ್ಲಿ ಎಷ್ಟು ಬಾಲ್ಸ್ ಇರುತ್ತೆ?
ಸರ್ ನಮ್ಮ ಕಡೆ ಯಾರು ಇರುತ್ತೆ ಸರ್, ನಿಮ್ಮ ಕಡೆ ಎಷ್ಟು ಇರುತ್ತೆ ಸರ್?
ಸರ್ ಒಂದೇ ಬಾಲಲ್ಲಿ ಆರು ಬಾಲ್ ಹಾಕ್ತಾರೆ ಸರ್.
ಓ, ಇದು ನನಗೆ ಗೊತ್ತಿರಲಿಲ್ಲ ಸರ್.
ನೋಡಿ ಗಾಯ್ಸ್, ನಾನು ಹೇಳಲಿಲ್ವಾ ಗೊತ್ತಿರಲ್ಲ. ಓಕೆ, ಒಬ್ಬ ಕ್ರಿಕೆಟ್ ಪ್ಲೇಯರ್ ಹತ್ರ ಎಷ್ಟು ಬ್ಯಾಟ್ ಇರುತ್ತೆ?
ಅವ್ನು ಎಷ್ಟಾದರೂ ಇಟ್ಕೊಂಡಿರ್ಬೋದು ಸರ್, ಅವ್ನ ಮನೆ ತುಂಬ ಇಟ್ಕೊಂಡಿರ್ಬೋದು, ನಾವು ಯಾಕೆ ಕೇಳೋಕೆ ಹೋಗ್ಲಿ ಅದನ್ನ.
ಚೆನ್ನಾಗಿ ಆನ್ಸರ್ ಮಾಡಿದ್ರು. ಸೊ ಹೀಗೆ ಮುಂದೆ ನೆಕ್ಸ್ಟ್ ಹೋಗೋಣ ಬನ್ನಿ. Hi madam.
ನಮಸ್ಕಾರ ಹೇಳಿ.
ಮೇಡಮ್, ಕನ್ನಡದಲ್ಲಿ ಕನ್ನಡ ಬರುತ್ತಾ?
ಅಪ್ಪಟ್ಟ ಕನ್ನಡಿಗ, ಕನ್ನಡತಿ.
ಸೊ ಸಿಂಪಲ್ ಕ್ವಶನ್ನು, ಒಂದು ಓವರಲ್ಲಿ ನೋಡಿ ನೋಡಿ
ಡೈಲಾಗ್ ಕೊಡಬೇಕು ನೀನೀಗ.
ಕೊಡ್ತಾ ನೋಡೀಗ. Wow, what a funny dialogue. ಹೆಂಗಿದೆಯಾ ಪಾನಿಪುರಿ?
ದೊಡ್ಡಣ್ಣ ಮೊಮ್ಮಗಳು
ನೋಡಿ ಕ್ರೇಜಿ. ಹೆಂಗಿದೆ ಬೇಲ್ಪುರಿ?
ಲೆಫ್ಟಿಗೆ ಜಾಸ್ತಿ.
ಹೆಂಗಾಯ್ತು ಶೂಟ್ ಎಲ್ಲ? ಆಯ್ತು. ಸುಹಾಸ್ ಇರೋದಕ್ಕೆ ತಾನೇ ಚೆನ್ನಾಗಿತ್ತು ಆ್ಯಕ್ಚುಲಿ.
ಏನಿಲ್ಲ ಆಕ್ಚುಲಿ ಎಸ್, ನಮ್ಮ ಚೈತ್ರ ಇದ್ದಿದ್ದಕ್ಕೆ ಚೆನ್ನಾಗಿ.
ಹಾ ಹೆಂಗೆ
ಅಲ್ಲಿ ನಮ್ಮ ಸುದಿ ಯಾವಾಗಲೂ ರೇಗಿಸ್ಕೊಂಡು ನೆಗೆಟಿವ್ ಹೇಳ್ಕೊಂಡು ನೋಡಿ ಫೋಕಸ್ ಫೋಕಸ್
ಫೋಕಸ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಹ್ಞೂ, ಇಲ್ಲೇ ಮಾಡ್ತಾ ಇರೋದು.
ಅಲ್ಲಿ. ಬಿಡು ನನ್ಗೆ, let me.
So guys, ಇವಾಗ ಆ್ಯಕ್ಚುಲಿ
ಶಾಕಾಹಾರಿ
ಶಾಕಾಹಾರಿ ಅನ್ನೋ ಒಂದು ಚಿತ್ರನ ನೋಡಕ್ಕೆ ಬಂದಿದ್ದೀವಿ. ಸೊ ಇದ್ರ ಬಗ್ಗೆನೂ ಸಹ ರಿವ್ಯೂ ಮಾಡ್ತೀನಿ.
ರಂಗಾಯಣ ರಘು.
ರಂಗಾಯಣ ರಘು ಅವರು ನಟಿಸಿದ್ದಾರೆ ಫಿಲಮ್. ಸೊ ಇದನ್ನು ಸಹ ನೋಡಿ ರಿವ್ಯೂ ಮಾಡ್ತೀನಿ ಅಂತ ಹೇಳ್ತಾ ಕೀಪ್ ವಾಚಿಂಗ್.
ಶಾಕಾಹಾರಿ ಸಿನಿಮಾ ಆ್ಯಕ್ಚುಲಿ ಇದು ಅದ್ಭುತವಾದಂಥ ಒಂದು ಕನ್ನಡ ಸಿನಿಮಾ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ನಿಜವಾಗ್ಲೂ ಹೆಮ್ಮೆ ಇದೆ. ಯಾಕೆ ಅಂತಂದರೆ ನೀವು ಒಂದ್ಸತಿ ಥಿಯೇಟ್ರಿಗೆ ಹೋಗಿ ನೋಡಿ ಗೊತ್ತಾಗತ್ತೆ. ಇನ್ ಕೇಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಬಾಕ್ಸ್ ಓಪನ್ ಆಗಿರುತ್ತೆ, ಸಖತ್ತಾಗಿ ಬೈರಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಹೊಸ ತಂಡ ಇಷ್ಟು ಮಟ್ಟಿಗೆ ಚೆನ್ನಾಗಿ ಮಾಡುತ್ತಾ ಅನ್ನೋಕ್ಕೆ ಒಂದು ಪ್ರಶ್ನೆಗೆ ಕರೆಕ್ಟಾದಂಥ ಉತ್ತರ ಈ ಒಂದು ಸಿನಿಮಾ ಆಗಿದೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಮೂವೀಸ್ ಬರಲ್ಲ ಅಂತ ಹೇಳ್ತಾರೆ. ಈ ಫಿಲಮ್ ನೋಡಿದವರು ಹೇಳ್ದವರು ಬಾಯಿ ಮೇಲೆ ಬೆಟ್ಟಿಟ್ಕೊಳ್ಳೋ ಮಟ್ಟಿಗೆ ಈ ಫಿಲಮ್ನ ತೆಗೆದಿದ್ದಾರೆ. ದಯವಿಟ್ಟು ಈ ತಂಡಕ್ಕೆ ಪ್ರೋತ್ಸಾಹ ಕೊಡಿ. ಚಿತ್ರಮಂದಿರಕ್ಕೆ ಹೋಗಿ ದಯವಿಟ್ಟು ನೋಡಿ, ನೋಡಿಬಿಟ್ಟು ನನಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ಡೆಫಿನೆಟಾಗಿ ನೀವು ಕೊಟ್ಟಿರೋ ದುಡ್ಡಿಗೆ ಡಬಲ್ ಎಂಟರ್ಟೈನ್ಮೆಂಟ್, ಡಬಲ್ ನಾಲೆಜ್ ಬರುತ್ತೆ. Thank you.
ಸೊ ಫೈನಲಿ ನಾವಿವಾಗ ಹೋಗ್ತಾ ಇದ್ದೀವಿ. ನಾನು ಸುದಿ ಹೊರಡ್ತಾ ಇದ್ದೀವಿ.
ಈ ಕಡೆ ನೋಡು, ಈ ಕಡೆ. ಎಕ್ಸ್ಕ್ಯೂಸ್ ಮೀ, ಈ ಕಡೆ ನೋಡಿ.
ನೋಡ್ತಿ ಸುಮ್ಮನಿರಮ್ಮ.
ಏಯ್, ಸ್ಮೈಲ್.
ಓ, ಬೆಳಕು.
ನಾಚಿ ನೀರಾಗ್ತಾ ಇದೆ ನೋಡಿ.
ಇಲ್ಲ, ಕ್ಲಿಪ್ ಹಾಕ್ಸಿದೀನಿ, ಕ್ಲಿಪ್ ಕಾಣಿಸುತ್ತೆ ಏನೋ.
ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನನ್ನ ಫ್ರೆಂಡ್ಸ್ಗೂ ಬಾಯ್ ಬಾಯ್ ಹೇಳಿ. ಮತ್ತೆ please do subscribe Mind Vlog in Kannada YouTube channel. So ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಸಿಗೋಣ, ಬಾಯ್.